ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ದೊಡ್ಡತೋಗೂರು ಗ್ರಾಮದಲ್ಲಿ ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿಯ ನೂತನ ಕಚೇರಿ ಕಟ್ಟಡ ಶಂಕುಸ್ಥಾಪನೆ ನೆರವೇರಿಸಿ ಮತ್ತು ವಿವಿಧ ಯೋಜನೆಗಳಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಸೌಲಭ್ಯಗಳನ್ನು ವಿತರಿಸಿದ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು. ಈ ವೇಳೆ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ಮಾತನಾಡಿ, ವಿವಿಧ ಅಭಿವೃದ್ಧಿ ಕಾರ್ಯಗಳ ಮೂಲಕ ಬೆಂಗಳೂರಿಗೆ ಹೊಸ ರೂಪವನ್ನು ನೀಡುತ್ತಿದ್ದೇವೆ. ಪಾರದರ್ಶಕ ಆಡಳಿತ ವ್ಯವಸ್ಥೆ ರೂಪಿಸುವ ಉದ್ದೇಶದಿಂದ ಬಿಬಿಎಂಪಿ ವ್ಯಾಪ್ತಿಯನ್ನು ಗ್ರೇಟರ್ ಬೆಂಗಳೂರು ಪ್ರದೇಶವನ್ನಾಗಿ ಗುರುತಿಸಿ ೫ ಪಾಲಿಕೆಗಳನ್ನು ರಚಿಸಲಾಗಿದೆ. ಈ ಭಾಗವನ್ನು ಸಹ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಸೇರಿಸಬೇಕೆಂದು ಸ್ಥಳೀಯ ಮುಖಂಡರು ಮನವಿ ಮಾಡಿದ್ದಾರೆ. ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿಗೆ ಈಗಾಗಲೇ 28 ಕೋಟಿ ರೂ. ವೆಚ್ಚದ ಅನೇಕ ಅಭಿವೃದ್ಧಿ ಕಾಮಗಾರಿ ನೆರವೇರಿಸಲು ಅನುಮತಿ ನೀಡಲಾಗಿದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪ, ವಿಧಾನ ಪರಿಷತ್ ಸದಸ್ಯ ರಾಮೋಜಿಗೌಡರು, ಗೋಪಿನಾಥ್ ರೆಡ್ಡಿ, ಮುಖಂಡರಾದ RK Ramesh, Begur Anjinappa, BK Anil Kumar, Bettadasanapura Sundaresh, ಯೋಜನಾ ನಿರ್ದೇಶಕರಾದ ಡಾಕ್ಟರ್ ಎನ್ ಮಾಧವಿ, ದೊಡ್ಡತೋಗೂರು ಪಂಚಾಯಿತಿ ಮುಖ್ಯಾಧಿಕಾರಿ ನವೀನ್ ಕುಮಾರ್, ಕಿರಿಯ ಅಭಿಯಂತರರು ಕಿರಣ್ ಕುಮಾರ್, ಶ್ರೀಮತಿ ರಜನಿ, ಕಂದಾಯ ನಿರೀಕ್ಷಕರಾದ ಸಿದ್ದರಾಜು ಮತ್ತು ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು.
ನಮ್ಮ ನಾಯಕರಲ್ಲಿ ಒಂದು ಮನವಿ, ಎಲೆಕ್ಟ್ರಾನಿಕ್ ಸಿಟಿಗೆ ಕಮರ್ಷಿಯಲ್ ಕಾವೇರಿ ನೀರು ಬರ್ತಾ ಇದೆ. ಅದು 24 ಗಂಟೆಯಲ್ಲಿ 8 ಗಂಟೆ ಕಾಲ ಕಾವೇರಿ ನೀರು ಎಲೆಕ್ಟ್ರಾನಿಕ್ ಸಿಟಿಗೆ ಬರ್ತಾ ಇದೆ. ಇನ್ನು 16 ಗಂಟೆ ಕಾಲ ಪೈಪ್ ಲೈನ್ ಖಾಲಿ ಇದೆ. ತಮ್ಮಲ್ಲಿ ಮನವಿಯನ್ನ ಮಾಡೋದೇನೆಂದ್ರೆ, ಅವರು LC ಆದವರು ನಮಗೆ ಟ್ಯಾಂಕರ್ ಮುಖಾಂತರ ಕೊಡ್ತಾ ಇದ್ದಾರೆ, ನೀರು ಸಾಕಾಗ್ತಿಲ್ಲ. ಜೊತೆಯಲ್ಲಿ ರೆಸಿಡೆನ್ಷಿಯಲ್ ರೇಟಲ್ಲಿ ಕೊಟ್ರೆ ಆ ಉಳಿದಂತ 16 ಗಂಟೆಯಲ್ಲಿ ಒಂದು 8 ಗಂಟೆ ಕಾಲ ನಮಗೆ ಪಂಚಾಯತಿಗೆ ಪುರಸಭೆಗೆ ಕೊಟ್ರೆ, ಟ್ಯಾಂಕರ್ಗಳಿಗೆ ಕಾವೇರಿ ನೀರನ್ನು ಕೊಟ್ರೆ ತಮ್ಮ ಪಾದಗಳಿಗೆ ನಮಸ್ಕಾರವನ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ. ಬಹಳ ಅತ್ಯುತ್ತಮವಾದಂತ ಕೆಲಸ ಇದು. ಜೊತೆಯಲ್ಲಿ ಇವತ್ತಿನ ದಿನ ನಮ್ಮ ತೋಗೂರು ಪಂಚಾಯತಿ ಎಲ್ಲ ಕಡೆ ಬೃಹತ್ತಾಗಿ ಬೆಳೀತಾ ಇದೆ. ಗ್ರೇಟರ್ ಬೆಂಗಳೂರು ಸಾಹೇಬರು ಮಾಡಿದ್ದೀರ, ಅರ್ಜೆಂಟ್ ಆಗಿ ನಮಗೆ STPಗಳನ್ನ ಮಾಡಿದ್ರೆ ಹತ್ತಿರದಲ್ಲಿರುವಂತಹ ಕೆರೆಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ನಮ್ಗೆ ಅನುಕೂಲ ಆಗ್ತಾ ಇದೆ. ಜೊತೆಯಲ್ಲಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಬಹಳ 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 ಸಂತೋಷ ಆಗಿದೆ. ಮತ್ತೆ ತಮ್ಮನ್ನು ಭೇಟಿ ಮಾಡಿ ಎಲ್ಲ ವಿಷಯಗಳನ್ನ ತಿಳಿಸ್ತೀನಿ ಅಂತ ಹೇಳ್ತಾ ಸಾಹೇಬ್ರ ಅರ್ಜೆಂಟ್ ಇರೋದ್ರಿಂದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತವನ್ನು ಮಾಡ್ತೀನಿ.
ಬೆಂಗಳೂರು ದಕ್ಷಿಣ ತಾಲೂಕಿನ ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿಯ ಎಲ್ಲ ಬಂಧು ಭಗಿನಿಯರೇ, ಇವತ್ತು ನೂತನವಾದಂತಹ ಒಂದು ನಿಮ್ಮ ಒಂದು ಕಟ್ಟಡವನ್ನ ಉದ್ಘಾಟನೆ ಮಾಡಲಿಕ್ಕೆ, ಶಂಕುಸ್ಥಾಪನೆ ಮಾಡಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ನಾನು ಈ ಭಾಗದಲ್ಲಿ ಬಹಳ ಹತ್ತಿರದಿಂದ ಬಲ್ಲೆ. ಇದು ಬೆಂಗಳೂರು ನಗರ, ಇತಿಹಾಸ ಇದೆ. ಪಕ್ಕದಲ್ಲೇ ಎಲೆಸೀಟ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಇದೆ. ಅವತ್ತಿನ ಕಾಲದಲ್ಲಿ ನಾನೇ ನಮ್ಮ ಎಲೆಸೀಟ ಅಂತೇಳಿ ಕಾನೂನನ್ನ ಕೆಲವು ಒತ್ತಡದ ಮೇಲೆ ತಂದೆ. ನಮ್ಮ ಶಾಸಕರು ಮತ್ತು ಅನೇಕ ಲೀಡರ್ಸ್, ಕೃಷ್ಣಪ್ಪನವರು ಮತ್ತು ಮುಖಂಡರು ಸರಿಯಾಗಿ ಟ್ಯಾಕ್ಸ್ಗಳನ್ನು ನಮ್ಮ ಪಂಚಾಯತಿಗಳಿಗೆ ಕೊಡ್ತಾ ಇಲ್ಲ ಅನ್ನೋದು ಕೂಡ ಅವರು ನನಗೆ ಅನೇಕ ಬಾರಿ ನನಗೆ ಮನವಿಯನ್ನು ಕೂಡ ಮಾಡಿದ್ದಾರೆ. ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಬೆಂಗಳೂರಿಗೆ ಹೊಸ ರೂಪವನ್ನು ಕೊಡ್ತಾ ಇದ್ದೇವೆ. ನಾನು ಚುನಾವಣಾ ದೃಷ್ಟಿಯಿಂದ, ರಾಜಕೀಯ ದೃಷ್ಟಿಯಿಂದ ನಾನು ಮಾಡ್ತಾ ಇಲ್ಲ. ಈ ಗ್ರೇಟರ್ ಬೆಂಗಳೂರು ಮಾಡಿ 5 ಕಾರ್ಪೊರೇಷನ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಈಗಾಗಲೇ ಗವರ್ನರ್ ಸಮ್ಮತಿ ಕೊಟ್ಟು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಅಂಗೀಕಾರವಾಗಿ ಸುಪ್ರೀಂ ಕೋರ್ಟ್ ಕೂಡ ನಾನು ಎಲೆಕ್ಷನ್ ಮಾಡ್ತೀನಿ ಅಂತೇಳಿ ಅಫಿಡವಿಟ್ ಅನ್ನ ಫೈಲ್ ಮಾಡಿದ್ದೇವೆ. ಯಾವ ಕಾರಣಕ್ಕೂ ನಾವು ಎಲೆಕ್ಷನ್ ನಿಲ್ಲಿಸುವುದಿಲ್ಲ. 31ನೇ ತಾರೀಕು ಅಕ್ಟೋಬರ್ ಒಳಗೆ ಇದರ ರೂಪುರೇಷೆಗಳೆಲ್ಲ ಕೂಡ ಎಷ್ಟು ವಾರ್ಡ್ ಬರಬೇಕು, ಏನು ಬರಬೇಕು ಅಂತೇಳಿ ತೀರ್ಮಾನ ಆಗ್ತದೆ. ಈ ಮಧ್ಯದಲ್ಲಿ ನಿಮ್ಮ ಶಾಸಕರು ಮತ್ತು ನಮ್ಮ ಮುಖಂಡರುಗಳೆಲ್ಲ ಸೇರಿ ಇದು ಕೂಡ ಗ್ರೇಟರ್ ಬೆಂಗಳೂರಿಗೆ ಸೇರಬೇಕು ಅಂತೇಳಿ ನನ್ನ ಹತ್ರ ಒತ್ತಡವನ್ನ ಮಾಡ್ತಾ ಇದ್ದಾರೆ. ಇದು ಬಹಳ ಅವಶ್ಯಕತೆ ಇದೆ, ನಾನು ಇಲ್ಲ ಅಂತ ನಾನು ಹೇಳುವುದಿಲ್ಲ. ನಮ್ಮ ಆನೇಕಲ್ ಶಾಸಕರಂತ ಶಿವಣ್ಣವರು ಕೂಡ ಈ ವಿಚಾರವನ್ನ ಅನೇಕ ಬಾರಿ ನನಗೆ ಪ್ರಸ್ತಾವನೆ ಮಾಡಿದ್ದಾರೆ. ರಮೇಶ್ ಅವರು ಕೂಡ ಪ್ರಸ್ತಾವನೆ ಮಾಡಿದ್ದಾರೆ. ಡಿ.ಕೆ. ಸುರೇಶ್ ಅವರು ಕೂಡ, ನಿಮ್ಮ ಮಾಜಿ ಸಂಸತ್ ಸದಸ್ಯರು ಕೂಡ ಎಲ್ಲೆಲ್ಲಿ ಅಭಿವೃದ್ಧಿ ಆಗಿದೆ ಅದೆಲ್ಲ ಹೊಸದಾಗಿ ದಕ್ಷಿಣ ಏನು ಬೆಂಗಳೂರು ನಗರ ಕಾರ್ಪೊರೇಷನ್ ಸ್ಥಾಪನೆ ಆಗಿದೆ, ಅದಕ್ಕೆಲ್ಲ ಕೂಡ ಹೊಸ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲೇ ಸೇರಬೇಕು ಅಂತ ಕೂಡ ನನ್ನ ಹತ್ರ ಹತ್ತಾರು ಬಾರಿ ಚರ್ಚೆಯನ್ನು ಕೂಡ ಮಾಡಿ ಈಗ ಅದಕ್ಕೆ ನೀಲಿ ನಕ್ಷೆಯನ್ನು ನಾವು ತಯಾರು ಮಾಡಿದ್ದೇವೆ. ಸದ್ಯಕ್ಕೆ ಏನು ಕಾರ್ಪೊರೇಷನ್ ಒಳಗಡೆ ಇದೆ, ಈ ಹಳೆ ಕಾರ್ಪೊರೇಷನ್ ಎಲೆಕ್ಷನ್ ಆಗ್ತದೆ. ನಿಮ್ಮ ಬಹಳ ವರ್ಷದಿಂದ ನಿಮ್ಗೆ ಅಧಿಕಾರ ಕೊಟ್ಟಿಲ್ಲ ನಾವು, ಬಿಜೆಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು. ಇದಕ್ಕೆ ನಾನು ನಿಮ್ಮ ಎಲೆಕ್ಷನ್ ಮಾಡಬೇಕು ಅನ್ನೋದಕ್ಕೆ ನಾನು ಬದ್ಧ ಇದ್ದೇನೆ. ಮುಂದಕ್ಕೆ ಕಾರ್ಪೊರೇಷನ್ ಚುನಾವಣೆಯ ವ್ಯಾಪ್ತಿಯ ಗಮನದಲ್ಲಿಟ್ಕೊಂಡೆ ಇದಕ್ಕೂ ಕೂಡ ಎಲೆಕ್ಷನ್ ಅನ್ನ ಕೂಡಲೇ ಅದಕ್ಕೆ ಮಾಡಲಿಕ್ಕೆ ಎಲ್ಲ ತರದ ಕ್ರಮವನ್ನ ಕೈಗೊಳ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ಲರೂ ಕೂಡ ನಾನು ಹೇಳ್ತೇನೆ. ಹೊಸ ಪಟ್ಟಣ ಪಂಚಾಯತಿ ಮತ್ತು ಕಾರ್ಪೊರೇಷನ್ ಎರಡು ಸಮಾನತೆಯಿಂದ ಮುಂದಕ್ಕೆ ಹೋಗ್ಬೇಕಾಗ್ತದೆ. ಏಕೆಂದ್ರೆ ನಿಮ್ಮನ್ನ ನಾವು ದೂರ ಇಡ್ಲಿಕ್ಕಾಗುವುದಿಲ್ಲ. ನೀವು ಬೆಂಗಳೂರಿನ ದಕ್ಷಿಣದ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲೇ ನೀವು ನಿಮ್ಮನ್ನು ಕೂಡ ನಾವು ಸೇರಿಸಲೇಬೇಕಾಗ್ತದೆ. ಈಗ ನೀರಿನ ವಿಚಾರದಲ್ಲಿ ಈಗಾಗಲೇ ಸುರೇಶ್ ಅವರು ಹಿಂದೆ ನನ್ನ ಹತ್ರ ಪ್ರಸ್ತಾವನೆ ಮಾಡಿ ಸ್ಯಾಂಕ್ಷನ್ ಮಾಡಿಸಿದ್ರು. ಈಗ ನಮ್ಮ ಕೃಷ್ಣಪ್ಪನವರು, ಗೋಪಿನಾಥ್ ಮತ್ತು ನಮ್ಮ ಎಲ್ಲ ರಮೇಶ್ ಆದಿಯಾಗಿ, ರಾಮಾಜೇಗೌಡ ಆದಿಯಾಗಿ ಈ ನೀರನ್ನ ಕೊಡಬೇಕು ಅಂತೇಳಿ ಹೇಳಿದ್ದಾರೆ. ಇದು ಕೂಡ ನಾನು ಕೂಡಲೇ ಇನ್ನೊಂದು ವಾರದಲ್ಲೇ ಒಂದು ಮೀಟಿಂಗ್ ಮಾಡಿ ಇದಕ್ಕೂ ಕೂಡ ಕಾವೇರಿ ನೀರನ್ನ ಯಾವ ರೀತಿ ಹಂಚಬೇಕು ಅನ್ನೋದನ್ನು ಕೂಡ ನಾನು ಸರಿಪಡಿಸ್ತೇನೆ ಅನ್ನೋ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬೆಂಗಳೂರು 5 ಎಲೆಕ್ಷನ್ ನಿಲ್ಲಿಸುವುದಿಲ್ಲ. ನಿಮ್ಮಲ್ಲಿರುವಂತಹ ಏನು ಹೊಸದಾಗಿ ನಾವು ರಚನೆ ಮಾಡಿದ್ದೇವೆ, ಪಟ್ಟಣ ಪಂಚಾಯತಿ CMCಗಳನ್ನ ಏನ್ ಮಾಡಿದ್ದೇವೆ, ಜನಸಂಖ್ಯೆ ದೊಡ್ಡ ಬೆಳೆದಿದೆ, ಅದನ್ನೆಲ್ಲ ಕೂಡ ಮುಂದಿನ ದೃಷ್ಟಿಯಿಂದ ನಿಮ್ಮ ಭಾಗವನ್ನ ಎಕ್ಸ್ಟೆಂಡ್ ಮಾಡಿ ಬೆಂಗಳೂರು ನಗರದ ಕಾರ್ಪೊರೇಷನ್ ಅಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ ಆ ವ್ಯವಸ್ಥೆಗೆಲ್ಲ ಕೂಡ ನೀವು ಹೊರ ಇದ್ದೀರಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಈಗಾಗಲೇ 28 ಕೋಟಿ ರೂಪಾಯಿ ವೆಚ್ಚದ ಅನೇಕ ಕಾಮಗಾರಿಗಳನ್ನು ಈ ಒಂದು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನುಮತಿ ಕೂಡ ನಾನು ಕೊಟ್ಟಿದ್ದೇನೆ. ದೊಡ್ಡತೋಗೂರು ಪಟ್ಟಣ ಪಂಚಾಯತಿ ಕಾರ್ಯಾಲಯ ಈಗ ಮುಂದಕ್ಕೆ ಈಗ ಬೋರ್ಡ್ ಇದೆ, ಬಹುಶಃ ಇನ್ನು ಮುಂದಕ್ಕೆ ಆದಷ್ಟು ಜಲ್ದಿ ಅದು ಬೆಂಗಳೂರು ದಕ್ಷಿಣ ಕಾರ್ಪೊರೇಷನ್ ಅಂತ ಅದು ಒಳಗಡೆ ಬೋರ್ಡ್ ಸೇರ್ಕೊಳ್ತದೆ ಅನ್ನೋದು ಒಂದು ವಿಶ್ವಾಸ ನನಗಿದೆ.
ಸೊ ಅದಕ್ಕೆಲ್ಲ ನೀವು ಅದಕ್ಕೆ ಮಾನಸಿಕವಾಗಿ ನೀವು ತಯಾರಾಗಬೇಕು. ನಾನಿನ್ನ ಪಂಚಾಯತಿಯಲ್ಲಿ ಇದ್ದೀನಿ, ಪಂಚಾಯತಿಯಲ್ಲಿ ಇದ್ದೀನಿ ಅದನ್ನೆಲ್ಲ ಬಿಟ್ಬಿಡಿ. ನೀವು ಜನ ಕಂದಾಯನೂ ಕಟ್ಟಬೇಕು, ನೀರು ತಗೋಬೇಕು, ಇದನ್ನ ಅಭಿವೃದ್ಧಿನೂ ಆಗ್ಬೇಕು. ನೀವು ಕೂಡ ನಗರದಲ್ಲಿದ್ದೀನಿ ಅಂತ ನಿಮಗೂ ಹೆಮ್ಮೆ ಇರಬೇಕು. ಸೊ ಹೊರಗಡೆಯಿಂದ ಬಂದಂತ ಜನಸಂಖ್ಯೆ ಕೂಡ ವೋಟರ್ ಲಿಸ್ಟ್ಗೂ ಜನಸಂಖ್ಯೆ ಕೂಡ ಬೇಕಾದಷ್ಟು ವ್ಯತ್ಯಾಸಗಳು ಕೂಡ ಇದೆ. ಬಟ್ ಪ್ರಾಮಾಣಿಕವಾಗಿ ವೋಟರ್ ಲಿಸ್ಟ್ನ ಮುಂದಕ್ಕೆ ಅದನ್ನ ಸರಿ ಮಾಡ್ಕೊಳ್ಳೋಣ. ನೀವು ಎಲ್ಲ ಒಬ್ಬರು ಒಂದೇ ಓಟು, ಬೆಂಗಳೂರು ಇಲ್ಲಿ ಓಟು, ಇಲ್ಲಿರೋನು ಅಲ್ಲಿ ಓಟು, ಅದಕ್ಕೆಲ್ಲ ಅವಕಾಶ ಕೊಡೋಕೆ ಹೋಗ್ಬೇಡಿ. ಇದನ್ನ ಮಾಡಿ ಮುಂದಕ್ಕೆ ಇವತ್ತು ಈಗಾಗಲೇ ನಾವು 10ನೇ ತಾರೀಕು ಪ್ರಧಾನಮಂತ್ರಿಗಳು ನಿಮ್ಮ ಈ ಭಾಗಕ್ಕೆ ಬರ್ತಾ ಇದ್ದಾರೆ, ಉದ್ಘಾಟನೆ ಮಾಡ್ತಾ ಇದ್ದಾರೆ. ಏನು ರೈಲ್ವೆ ಏನಿತ್ತು ಮೆಟ್ರೋ, ಅದನ್ನು ಕೂಡ ಈಗ ಎಲ್ಲೋ ಲೈನ್ ಬರ್ತಾ ಇದೆ. ನಿಮ್ಮ ಆಸ್ತಿ ಮೌಲ್ಯವು ಕೂಡ ಈ ಮುಂದೆ ಜಾಸ್ತಿ ಆಗ್ತದೆ, ಮುಂದಕ್ಕೆ ಇನ್ನೂ ಜಾಸ್ತಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ತದೆ. ಟ್ರಾಫಿಕ್ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇದೊಂದು ತೀರ್ಮಾನ ಮಾಡಿದ್ದೇವೆ. ನಾನು ಮುಂದಕ್ಕೆ ಎಲೆಸಿಟ ಒಳಗಡೆ ಫ್ಲೈಓವರ್ ಮಾಡೋದು ಕೂಡ ಬಹಳ ಅವಶ್ಯಕತೆ ಇದೆ. ಯಾಕೆಂದ್ರೆ ನಾನು 2-3 ದಿನ ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ಟೈಮಲ್ಲಿ ಬಂದು ನಾನು ನೋಡಿದೆ, ಇಲ್ಲಿರುವಂಥ ಜನಸಂಖ್ಯೆ ಇತ್ತಲ್ಲ, ಸಾಯಂಕಾಲದ ಹೊತ್ತು ಬ್ರಿಗೇಡ್ ರೋಡ್ಗಿಂತ ಏನು ಕಡಿಮೆ ಇಲ್ಲ, ಆ ರೀತಿ ಈ ಭಾಗದಲ್ಲಿ ಇತ್ತು. ಸೊ ಅದಕ್ಕೆ ಎಲೆಸಿಟ ಅವ್ರು ಕೇಳಿ ಅವರೇ ಫ್ಲೈಓವರ್ ಮಾಡಬೇಕು. ಫ್ಲೈಓವರ್ ಮಾಡಲಿಲ್ಲ ಅಂದ್ರೆ ನಾನು ಕಾರ್ಪೊರೇಷನ್ ವ್ಯಾಪ್ತಿಗೆ ಅದನ್ನು ತೆಗೆದುಕೊಂಡು ಅದೇನು ಮಾಡಬೇಕು ಅನ್ನೋದನ್ನು ನಾನೀಗ ಬಾಯ್ಬಿಟ್ಟು ನಾನು ಹೇಳಕ್ ಹೋಗುದಿಲ್ಲ. ಟ್ಯಾಕ್ಸ್ ಕೂಡ ಬೆಂಗಳೂರು ನಗರದಲ್ಲಿ ಯಾವ ರೀತಿ ಕಲೆಕ್ಷನ್ ಆಗ್ತಾ ಇದೆ, ಎಲ್ಲ ಇಂಡಸ್ಟ್ರೀಸ್ ಅವರೆಲ್ಲ ಅದೇ ವ್ಯಾಪ್ತಿಯಲ್ಲಿ ಇವತ್ತು ಬೆಂಗಳೂರಲ್ಲಿ ಇವತ್ತು IT ಕಂಪ್ನಿಗಳೆಲ್ಲ ಯಾವ ರೀತಿ ಟ್ಯಾಕ್ಸ್ ಕೊಡ್ತಾ ಇದ್ದಾರೆ, ಆ ರೀತಿ ಅದೇ ವ್ಯಾಪ್ತಿಯಲ್ಲಿ ಈಗ ಮಾದೇವಪುರದಲ್ಲಿ ಎಷ್ಟು ಕಟ್ತಾ ಇದ್ದಾರೆ ಅಷ್ಟೇ ನೀವು ಕೂಡ ಕೊಡಬೇಕು. ಯಾರು ಕಡಿಮೆಗೆ ಬಾಡಿಗೆ ಕೊಡ್ತಾ ಇಲ್ಲ, ಎಲ್ಲ 60 ರೂಪಾಯಿ 70 ರೂಪಾಯಿ ಎಲ್ಲ ವಸೂಲು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಎಲ್ಲ ಕೂಡ ಅನುಕೂಲವಾಗಿದ್ದಾರೆ. ಪಾಪ ದೊಡ್ಡ ದೊಡ್ಡ ಕಂಪ್ನಿಯವರು ಟ್ಯಾಕ್ಸ್ ಕೊಡುವುದಿಲ್ಲ ಅಂತ ಹೇಳುವುದಿಲ್ಲ. ಈ ಕೆಲವರು ಇವರು ತೀರ್ಮಾನಗಳನ್ನ ಮಾಡ್ತಾ ಇದ್ದಾರೆ. ನಾನೇನೋ ಒಂದು ಅವ್ರಿಗೆ ಬೆಳಿಲಿ ಅಂತ ಅವಕಾಶ ಮಾಡಿಕೊಟ್ಟೆ. ಮುಂದಕ್ಕೆ ಇದರ ಬಗ್ಗೆ ಒಂದು ದಿಟ್ಟವಾದಂಥ ತೀರ್ಮಾನ ತೆಗೆದುಕೊಳ್ತೇನೆ. ಈಗಾಗಲೇ ಶಾಸಕರುಗಳೆಲ್ಲ ರಾಮಾಂಜಿಗೌಡರು ಮತ್ತು ಕೃಷ್ಣಪ್ಪನವರು, ಗೋಪಿನಾಥ್ ಅವರೆಲ್ಲ ಕೂಡ ಅವರು ಅಸೆಂಬ್ಲಿಲೂ ಕೂಡ ಕೌನ್ಸಿಲಲ್ಲೂ ಕೂಡ ಇದ್ರ ಬಗ್ಗೆ ವ್ಯಾಪಕವಾದಂಥ ಚರ್ಚೆ ಮಾಡಲಿಕ್ಕೆ ಈಗಾಗಲೇ ನನ್ನ ಮುಂದೆ ಮಂಡಿಸಿದ್ದಾರೆ. ಸೊ ಇದೆಲ್ಲ ಕೂಡ ತೀರ್ಮಾನವನ್ನು ಮಾಡಿ ಅನುಕೂಲ ಮಾಡ್ತೀನಿ. ಇದಲ್ಲದೆ ಇವತ್ತು ಅನೇಕ ಹೊಸ ಕಾಮಗಾರಿಗಳಿಗೆ ಕೆಲವು ಬಿಡುಗಡೆ ಮಾಡುವಂಥದ್ದು, ಕೆಲವರಿಗೆ ಸಹಾಯ ಮಾಡುವಂಥದ್ದು ಎಲ್ಲ ಕೂಡ ಇವತ್ತು ಅನುಮೋದನೆಯನ್ನು ಕೂಡ ಇವತ್ತು ನಾವು ಕೊಟ್ಟಿದ್ದೇವೆ. ಏನು ನೀವು ಚಿಂತೆ ಮಾಡೋದು ಬೇಡ. ಇವತ್ತು ನನಗೆ ಕ್ಯಾಬಿನೆಟ್ ಇದೆ, 70 ಸಬ್ಜೆಕ್ಟ್ ಇದೆ. ನಾನು ಬರಂಗೇ ಇಲ್ಲ. ಅದು ಯಾಕೆ ಗುರುವಾರ ಶಿಫ್ಟ್ ಮಾಡಿಕೊಟ್ರು, ಅದು ಯಾಕೆ ಟೈಮ್ ಕೊಟ್ಟರು ನನಗೆ ಗೊತ್ತಿಲ್ಲ. ಗುರುವಾರ ಸಾಮಾನ್ಯ ಕ್ಯಾಬಿನೆಟ್ ಇರ್ತದೆ. ಈಗಾಗಲೇ ಪ್ರಾರಂಭ ಆಗಿದೆ, ದಯವಿಟ್ಟು ಕ್ಷಮಿಸಬೇಕು. ನಾನು ಜಾಸ್ತಿ ಹೊತ್ತಿರುವುದಿಲ್ಲ. ಶಾಸಕರು, MLCಗಳೆಲ್ಲ ಮುಂದೆ ಕಾರ್ಯಕ್ರಮನ ಮುಂದುವರಿಸ್ತಾರೆ. ಯಾರ್ಯಾರಿಗೆ ಏನೇನು ಫಲಾನುಭವಿಗಳಿಗೆ ಕೊಡಬೇಕು ಅದೆಲ್ಲ ಮಾಡ್ತಾರೆ. ಈಗಾಗಲೇ ಬೆಂಗಳೂರು ನಗರದಲ್ಲಿ ಈಗಾಗಲೇ ಫ್ಲೈಓವರ್ಗಳನ್ನು ಸುಮಾರು 130 13 ಕಿಲೋಮೀಟರ್ ಫ್ಲೈಓವರು, ಸುಮಾರು 40ಕ್ಕೂ ಹೆಚ್ಚು ಕಿಲೋಮೀಟರ್ ಡಬಲ್ ಡೆಕ್ಕು, ಹೊಸದಾಗಿ ಟನಲ್ ಸಿಮಿಕ್ ಜಂಕ್ಷನ್ ಕೂಡ ಟನಲ್ ಟೆಂಡರ್ ಕೂಡ ಕರೆದಿದ್ದೇವೆ. ಸುಮಾರು 17,000 ಕೋಟಿ ರೂಪಾಯಿ ಟೆಂಡರ್ ಕೂಡ ಕರೆದಿದ್ದೇವೆ. ಎರಡು ಭಾಗದಲ್ಲಿ ಈಗಾಗಲೇ ಸುಮಾರು ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಬೆಂಗಳೂರು ನಗರಕ್ಕೆ ಹೊಸ ರೂಪ, ಮುಂದಿನ ಭವಿಷ್ಯಕ್ಕೆ ಬೆಂಗಳೂರಿಗೆ ಈ ಟ್ರಾಫಿಕ್ ದಟ್ಟಣೆ ಯಾವ ರೀತಿ ಅದನ್ನು ನಿಯಂತ್ರಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹಿಂದೆ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಏರ್ಪೋರ್ಟ್ಗೆ, ಎಲೆಕ್ಟ್ರಾನಿಕ್ ಸಿಟಿಗೆ ಮತ್ತು ನೆಲಮಂಗಲಗೆ ಇವೆಲ್ಲ ಕೂಡ ಫ್ಲೈಓವರ್ಗಳಾಯಿತು. ಮತ್ತು ಕೋಲಾರ ರಸ್ತೆ ಕೂಡ ಒಳ್ಳೆ ಡಬಲ್ ರೋಡ್ ನ್ಯಾಷನಲ್ ಹೈವೇ ಕೂಡ ಆಯಿತು. ಅದಾದ ಮೇಲೆ ಅನೇಕ ಒತ್ತಡಗಳಿತ್ತು. ನಾನು ಕೂಡ ನಾಳಿದ್ದು ಬರುವಂತ ಇಲ್ಲಿ ಪ್ರೈಮ್ ಮಿನಿಸ್ಟರ್ ಬಂದಾಗ ನಾನು ಇದಕ್ಕೇನು ಅವಶ್ಯಕತೆ ಇದೆ ಅನ್ನೋದನ್ನ ನಿಮ್ಮೆಲ್ಲರ ಪರವಾಗಿ ಕೆಲವು ವಿಚಾರವನ್ನು ಕೂಡ ಅವರ ಮುಂದೆ ನಾನು ಮಂಡಿಸಲಿದ್ದೇನೆ. ಆ ಹಿನ್ನೆಲೆಯಲ್ಲಿ ತಮ್ಮ ಭಾವನೆಯನ್ನು ಅರ್ಥಕೊಂಡು ನಾನು ಕೆಲಸ ಮಾಡಲಿಕ್ಕೆ ಸಿದ್ಧ ಇದ್ದೇನೆ. ನೀವೆಲ್ಲರೂ ಕೂಡ ಈ ಸರ್ಕಾರಕ್ಕೆ, ಈ ಡಿ.ಕೆ. ಶಿವಕುಮಾರ್ಗೆ ನಿಮ್ಮೆಲ್ಲರ ಪಕ್ಷ ಭೇದ ಗಮನ ಇಟ್ಕೊಳ್ಳೋಕೆ ಹೋಗಬೇಡಿ. ಇವತ್ತೇನಾದ್ರು ನಮ್ಮ ಕಾಲದಲ್ಲಿ ಇಂಥದ್ದೊಂದು ಐತಿಹಾಸಿಕ ತೀರ್ಮಾನ ಆಗಲಿಲ್ಲ ಅಂದ್ರೆ ಮುಂದಕ್ಕೆ ಯಾವ ಕೂಡ ಆಗುದಿಲ್ಲ ಅನ್ನೋದು ಕೂಡ ನಮಗೆ ಅರಿವಿದೆ. ಆ ದೃಷ್ಟಿಯಿಂದ ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಮ ಆಶೀರ್ವಾದ ಇರಲಿ. ಇಷ್ಟು ಮಾತ್ರ ಹೇಳಿ ಎಲ್ಲ ವೇದಿಕೆಯಿರುವಂಥ ಎಲ್ಲ ಗಣ್ಯರಿಗೆ ವಂದಿಸಿ ಶುಭ ಹಾರೈಸಿ, ತಮಗೂ ಕೂಡ ಎಲ್ಲ ವಂದಿಸಿ ಶುಭ ಹಾರೈಸಿ, ನನ್ನ ಕ್ಯಾಬಿನೆಟ್ ಹೋಗೋದ್ರಿಂದ ನನ್ನ ನಿರ್ಗಮನಕ್ಕೆ ತಾವು ಅನುಮತಿಯನ್ನು ಕೊಡಬೇಕು ಅಂತ ಹೇಳಿ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತೇನೆ.
ಕಾರ್ಯಕ್ರಮಕ್ಕೆ ಆಗಮಿಸಿ ಅವರ ರಕ್ತದಲ್ಲಿ ಕಾವೇರಿ ನೀರನ್ನ ಕೊಡುವಂತೆ ಕೇಳಿದರೆ ಅವರ ರಕ್ತದ ಬರ್ದಿರೋದ್ರಿಂದ ಇನ್ನು ಹೆಚ್ಚಿನ ಶ್ರಮ ವಹಿಸಿ ಬೇಗ ನೀರನ್ನು ಕೊಡೋಕ್ಕೆ ಉಪಮುಖ್ಯಮಂತ್ರಿ ಅಂತ ಡಿ.ಕೆ. ಶಿವಕುಮಾರ್ ಸಾಹೇಬ್ ಅಂತ ಎಲ್ಲ ಪ್ರಯತ್ನಗಳನ್ನು ಮಾಡಿ ಬೇಗ ನೀರನ್ನು ಕೊಡಿಸ್ತಾರೆ.
ಭೂಮಿ ಪೂಜೆಗೆ ನಮ್ಮ ಉಸ್ತುವಾರಿ ಸಚಿವರು, ಉಪಮುಖ್ಯಮಂತ್ರಿಗಳು ಆಗಿದ್ದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು ಬಂದಿದ್ದರು. ಭಾಳ ಸಂತೋಷವಾಗಿ ಭೂಮಿ ಪೂಜೆಯನ್ನು ಮಾಡಿ ನಮ್ಮ ತೋಗೂರು ಮತ್ತು ಕೋನಪ್ಪನಗರ ಪಟ್ಟಣ ಪಂಚಾಯತಿಗೆ ಮತ್ತು ಪುರಸಭೆಗೆ ಇರುವಂಥ ಲೈನಲ್ಲೇ ಕಾವೇರಿ ನೀರನ್ನು ಕೊಡಲಿಕ್ಕೆ ಮನವಿಯನ್ನು ಮಾಡಿದ್ದೀನಿ. ಅವರು ಭಾಳ ಉತ್ಸಾಹಕಾರಿಯಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಸೆಂಬ್ಲಿಯಲ್ಲಿ ಸಿಕ್ಕು ಮಾತಾಡಿ ಸಾಲ್ವ್ ಮಾಡೋಣ ಅಂತ ಹೇಳಿದ್ದಾರೆ. ಶೀಘ್ರದಲ್ಲೇ ಆ ಕೆಲಸಕ್ಕೆ ಚಾಲನೆ ಕೊಡೋಕ್ಕೆ ಯಶಸ್ವಿಯಾಗಿ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ಗ್ರೇಟರ್ ಬೆಂಗಳೂರು ಒಂದಷ್ಟು ಗೊಂದಲ ಇದೆ, ಎಲೆಕ್ಟ್ರಾನಿಕ್ ಸಿಟಿ ಸೇರುತ್ತಾ?
ಗ್ರೇಟರ್ ಬೆಂಗಳೂರನ್ನು ಸೇರಿಸ್ಬೇಕು. ನಾವು ತೋಗೂರು ಪಟ್ಟಣ ಪಂಚಾಯತಿ ಪಕ್ಕದಲ್ಲಿರುವಂಥ ಕೋನಪ್ಪನಗರ ಪಟ್ಟಣ ಪಂಚಾಯತಿ, ಪುರಸಭೆ ಎಲ್ಲ ಸೇರಿಸ್ಬೇಕು ಅಂತಿದ್ವಿ. ಎಲೆಕ್ಟ್ರಾನಿಕ್ ಸಿಟಿಯನ್ನು ಕಾನೂನು ಅಡಿಯಲ್ಲಿ ಚೆಕ್ ಮಾಡಿ ಅದನ್ನು ತಗೊಳ್ಳಿ ಅಂತ ಮನವಿಯನ್ನು ಮಾಡ್ತಿದ್ವಿ. ಅದರ್ವೈಸ್ 20 ವರ್ಷ ಆಗಿದೆ ನಮಗೆ ಟ್ಯಾಕ್ಸನ್ನು ಜಾಸ್ತಿ ಮಾಡಿ. ಇವತ್ತು ಬೇರೆ ಕಡೆ ಏನಿದೆ ಅದೇ ರೀತಿ ನಮಗೆ 25% ಟ್ಯಾಕ್ಸ್ ಕೊಡ್ತೀರಾ, 50% ಕೊಡಿ ಅಂತ ಮನವಿಯನ್ನು ಮಾಡ್ತಾಯಿದ್ವಿ.
ಈಗ ಏನು ಕೋನಪ್ಪನಗರ ಮತ್ತು ದೊಡ್ಡತೋಗೂರು ಸರ್, ಏನು ಚುನಾವಣೆಗಳು ನಡೆದು 5-6 ವರ್ಷದ ಮೇಲೆ ಆಗೋಯ್ತು. ಅಂದ್ರೆ ಜನ ಇಲ್ಲಿ ಜನಪ್ರತಿನಿಧಿಗಳಿದೆ, ಅಧಿಕಾರಿಗಳಿದೆ ಸರ್ವಾಧಿಕಾರ, ಹಾಗಾಗಿ ಸಾಕಷ್ಟು ಗೊಂದಲದಲ್ಲೂ ಕೂಡ ಇದ್ದಾರೆ ಸರ್. ಅದರ ಬಗ್ಗೆ
ಖಂಡಿತ ಅದ್ರ ಬಗ್ಗೆ ಒಂದು ಮೀಟಿಂಗನ್ನು ತಗೊಂಡು ಅಧಿಕಾರಿಗಳ ಜೊತೆ ಸಾರ್ವಜನಿಕರಿಗೆ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಲಿಕ್ಕೆ ನನ್ನ ನಿಯಮದ ಅಡಿಯಲ್ಲಿ ಚೌಕಟ್ಟಿನಲ್ಲಿ ಶಿಸ್ತಿನ ಕ್ರಮವನ್ನು ತಗೊಂತೀನಿ.
ಇವತ್ತು ನಮ್ಮ ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನು ಹಳೆ ಗ್ರಾಮ ಪಂಚಾಯತಿ ಇತ್ತು, ಆ ಪಂಚಾಯತಿನಲ್ಲೇ ಕಚೇರಿ ಇತ್ತು. ಈಗ ಇವತ್ತು ಸನ್ಮಾನ್ಯ ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ಬಂದು ಇವತ್ತು ನೂತನವಾಗಿ ಕಚೇರಿ ಒಂದು ಬಿಲ್ಡಿಂಗ್ನ ಶಂಕುಸ್ಥಾಪನೆ ಮಾಡಿದ್ದಾರೆ. ಇವತ್ತು ಏನದು ಪಟ್ಟಣ ಪಂಚಾಯತಿ ಬಿಲ್ಡಿಂಗ್ ಆದರೂ ಮುಂದೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಇದೆಲ್ಲ ಸೇರೋದ್ರಿಂದ ಅದು ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ನೆಕ್ಸ್ಟ್ ಇನಾಗ್ರೇಷನ್ ಮಾಡುವಾಗ ನಾವು ಗ್ರೇಟರ್ ಬೆಂಗಳೂರು ಇದು ಅಂತಲೇ ಇನಾಗ್ರೇಷನ್ ಮಾಡಬೇಕಾಗುತ್ತೆ. ಇಲ್ಲಿ ಸುಮಾರು ನಮ್ಮ ದೊಡ್ಡತೋಗೂರು ಪಂಚಾಯತಿನಲ್ಲಿ ಸುಮಾರು ಒಂದು 20,000ಕ್ಕೂ ಅಧಿಕ ವೋಟರ್ಸ್ ಏನು ಇವತ್ತು ಜನ ಇದ್ದಾರೆ. ಈಗ ಗ್ರೇಟರ್ ಬೆಂಗಳೂರು ಆಯಿತು ಅಂತಂದರೆ ಡೆವಲಪ್ಮೆಂಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ಪಟ್ಟಣ ಪಂಚಾಯತಿ ಅಂತಂದಾಗ ಬೇರೆ ಊರುಗಳೀಗ ಬೆಡದಾಸನಪುರ ಸರೌಂಡಿಂಗು ಸುಮಾರು ರೆವಿನ್ಯೂ ಲೇಔಟ್ಸ್ ಎಲ್ಲ ಇದ್ದಾವೆ. ಅವೆಲ್ಲ ಅಭಿವೃದ್ಧಿ ಪಡಿಸ್ಬೇಕಾದ್ರೆ ಇಲ್ಲಿ ಬರೋಂಥ ಒಂದು ಅನುದಾನ ಸಾಕಾಗಲ್ಲ. ಅದಕ್ಕೋಸ್ಕರ ಇವತ್ತು ಗ್ರೇಟರ್ ಬೆಂಗಳೂರು ಇದನ್ನು ಮಾಡಬೇಕು ಅಂತ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ. ಜೊತೆಗೆ ನಮ್ಮ ಇಲ್ಲಿನ ಏನು ಚೀಫ್ ಆಫೀಸರ್ ಇರ್ಬೋದು, ಸ್ಥಳೀಯ ಶಾಸಕರು ಇರ್ಬೋದು, ಇವರೆಲ್ಲರೂ ಏನು ಇಲ್ಲಿ ಆಫೀಸ್ ಮಾಡಬೇಕು ಅಂತೇಳಿ ಎಲ್ಲ ಸುಮಾರು ದಿನಗಳಿಂದ ಅಂದ್ಕೊಂಡಿದ್ರೇನು ಅದು ಇವತ್ತು ನೆರವೇರಿದೆ. ಜೊತೆಗೆ ಇದು ನಮ್ಮ ದೊಡ್ಡತೋಗೂರು ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮಸ್ಥರು ಇರ್ಬೋದು, ದೊಡ್ಡತೋಗೂರಿನ ಎಲ್ಲ ನಮ್ಮ ಮುಖಂಡರುಗಳಿರ್ಬೋದು, ಅವರ ಶ್ರಮ ಇಲ್ಲೆಲ್ಲ. ಯಾಕೆ ಅಂತಂದರೆ ಸುಮಾರು ವರ್ಷಗಳಿಂದ ಇಲ್ಲಿ ಅವರು ಒಂದು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಒಂದು ಆಫೀಸಲ್ಲಿ ಹೋದರೆ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಯಾಕೆಂದರೆ ಅಷ್ಟು ಒಂದು ಕಿರಿದಾದಂಥ ಒಂದು ಇದು ಜಾಗ ಅದು. ಅದರಿಂದ ಇವತ್ತು ಒಂದು ಉತ್ತಮವಾದಂಥ ಒಂದು ಕಚೇರಿ ಇಲ್ಲಿ ಆಗಬೇಕು ಅಂತೇಳಿ ಎಲ್ಲರ ಒಂದು ಕನಸಿತ್ತು. ಅದು ಇವತ್ತು ಈಡೇರಿದೆ. ಅದು ಶಂಕುಸ್ಥಾಪನೆ ಆಗಿದೆ ಅಂದ ತಕ್ಷಣ ನಾವು ಆಗುತ್ತೆ 100% ಆದಷ್ಟು ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಅದು ಫಿನಿಶ್ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಆದಷ್ಟು ಬೇಗ ಅದು ಫಿನಿಶ್ ಆಗಬೇಕು. ಜೊತೆಗೆ ನಮ್ಮ ಎಲ್ಲ ಜನಕ್ಕೂ ಅನುಕೂಲ ಆಗಬೇಕು. ಮತ್ತು ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳಿಗೂ ಚಾಲನೆ ಕೊಟ್ಟಿದ್ದಾರೆ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು. ಜೊತೆಗೆ ಕಾವೇರಿ ನೀರಿಂದು ಏನು ಈ ಭಾಗದಲ್ಲಿ ಸಮಸ್ಯೆ ಇದೆ, ಅದು ಒಂದು ವಾರದಲ್ಲೇ ಮೀಟಿಂಗ್ ಕರೆದು ನಾವು ಅದನ್ನು ಸರಿಪಡಿಸ್ತೀವಿ ಅಂತ ಸಹ ಹೇಳಿದ್ದಾರೆ. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು 5 ಗ್ಯಾರಂಟಿ ಯೋಜನೆಗಳು ಕೊಟ್ಟಿದೆ, ಇದರಲ್ಲಿ ವಿದ್ಯುತ್ ಶಕ್ತಿ 200 ಯೂನಿಟು ಅದು ಫ್ರೀ ಇರೋದು ಇರ್ಬೋದು, ಅಥವಾ 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಇದು ಇರ್ಬೋದು, ಮತ್ತು ಅಕ್ಕಿ 10 kg ಅಕ್ಕಿ ಉಚಿತವಾಗಿ ಕೊಡೋಂಥ ಕಾರ್ಯಕ್ರಮ ಇರ್ಬೋದು, ಆಮೇಲೆ ಯುವ ನಿಧಿ ಇರ್ಬೋದು. ಈ ರೀತಿ ಅನೇಕ ಜನಪ್ರಿಯ ಯೋಜನೆಗಳನ್ನ ಕೊಟ್ಟಿರೋದ್ರಿಂದ ಇವತ್ತು ಜನಕ್ಕೆ ಸುಮಾರು ಎಲ್ಲ ಜನಕ್ಕೆ, ಬಡವರು, ಅದರಲ್ಲೂ ಮಿಡ್ಲ್ ಕ್ಲಾಸ್ ಜನಕ್ಕೂ ಇದು ಅನುಕೂಲ ಆಗಿದೆ. ಈಗ ಕರೆಂಟ್ದು 200 ಯೂನಿಟ್ ಒಳಗಡೆ ಅಂತಂದರೆ ಎಷ್ಟೋ ಜನ ಮಿಡ್ಲ್ ಕ್ಲಾಸ್ವರೆಗೂ ಇದು ಅನುಕೂಲ ಆಗಿದೆ. ಇವತ್ತು ಈ ಯೋಜನೆಗಳನ್ನ ವಿರೋಧ ಪಕ್ಷಗಳು ಇದನ್ನು ಅಳವಡಿಸ್ಕೊಂಡು ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಗ್ಯಾರಂಟಿ ಸ್ಕೀಮ್ಗಳನ್ನ ಅಡಾಪ್ಟ್ ಮಾಡ್ಕೊಳ್ತಾ ಇದ್ದಾರೆ. ಅದರಿಂದ ಕರ್ನಾಟಕ ಸರ್ಕಾರ ಇವತ್ತು ಏನು ಪಂಚ ಗ್ಯಾರಂಟಿಗಳ ಯೋಜನೆ ಇರ್ಬೋದು, ಮತ್ತು ಜನರಿಗೆ ಇವಾಗ ಈ ಖಾತೆ ಒಂದು ಮುಂಚೆ ಎಲ್ಲ ಈ ಖಾತೆದೇನಾಯಿತು, ಎಲ್ಲ ಈಗ ರಿಜಿಸ್ಟ್ರೇಷನ್ ಆದರೂ ಬೋಗಸ್ ಆಗೋದು, ಮತ್ತೆ ಅದನ್ನು ಇನ್ನೊಬ್ಬರಿಗೆ ರಿಜಿಸ್ಟ್ರೇಷನ್ ಆಗೋದು, ಈ ಥರ ಎಲ್ಲ ಒಂದು ಕೆಲಸಗಳಾಗ್ತಾಯಿತ್ತು. ಆದರೆ ಇವತ್ತು ಈ ಖಾತೆ ಅಂತ ಒಂದು ಏನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಯಾವುದೇ ಒಂದು ಖಾತೆ ಒಂದು ಸತಿ ಖಾತೆ ಎಂಟ್ರಿ ಆಯ್ತು ಅಂದರೆ ಅವರಿಗೆ ಬೋಗಸ್ ಅನ್ನೋದು ಬರೋದಿಲ್ಲ. ಅವ್ರು ಮತ್ತೆ ಅವರು ಆಫೀಸಲ್ಲಿ ಹೋಗಿ ಮತ್ತೆ ಅವ್ರ ಖಾತೆ ಕೇಳೋ ಅವಶ್ಯಕತೆ ಇಲ್ಲ. ಆನ್ಲೈನಲ್ಲಿ ಅವ್ರ ಖಾತೆ ತೊಗೋಬೋದು, ಮತ್ತು ಟ್ಯಾಕ್ಸು ಕಟ್ಬೋದು. ಜನಕ್ಕೆ ಭಾಳ ಅನುಕೂಲವಾಗಿದೆ. ಇದರಿಂದ ಜನನೂ ಅಷ್ಟೇ, ಏನು ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ, ಜನಪರವಾದಂಥ ಕೆಲಸಗಳು ಮಾಡ್ತಾ ಇದೆ. ಅದೇ ರೀತಿ ಮುಂದಿನ ದಿನದಲ್ಲೂ ಸಹ ಕಾಂಗ್ರೆಸ್ ಸರ್ಕಾರ ಜನಪರವಾದಂಥ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದೆ. ತಾವೆಲ್ಲರೂ ಸಹ ಇವತ್ತು ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ರೀತಿಯಲ್ಲಿ ಜನ ಬಂದು ಈ ಕಾರ್ಯಕ್ರಮನ ಸಹ ಯಶಸ್ವಿ ಮಾಡಿದ್ದಾರೆ. ಆಮೇಲೆ ಈ ಒಂದು ಕಾರ್ಯಕ್ರಮನ ಇಷ್ಟೊಂದು ಅದ್ಧೂರಿಯಾಗಿ ಆಯೋಜನೆ ಮಾಡಿದಂಥ ಎಲ್ಲ ನಮ್ಮ ದೊಡ್ಡತೋಗೂರಿನ ಎಲ್ಲ ಮುಖಂಡರುಗಳಿರ್ಬೋದು, ಆಫೀಸರ್ಸು, ನಮ್ಮ ಚೀಫ್ ಆಫೀಸರ್ ಇರ್ಬೋದು, ಅವರ ಸಬಾರ್ಡಿನೇಟ್ ಇಂಜಿನಿಯರ್ಸ್ ಇರ್ಬೋದು, ಎಲ್ಲ ಪೌರ ಕಾರ್ಮಿಕರು ಇರ್ಬೋದು, ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಯೋಜನೆ ಮಾಡಿದರೆ ಅವರೆಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಬೆಂಗಳೂರು ದಕ್ಷಿಣ ತಾಲೂಕು ಬೇಗೂರು ಹೋಬಳಿ ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿಯ ನೂತನ ಕಟ್ಟಡದ ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, KPCC ಅಧ್ಯಕ್ಷರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಇವತ್ತು ಈ ಒಂದು ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅದೇ ರೀತಿಯಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಬರಬೇಕಿತ್ತು, ಅದು ಕ್ಯಾಬಿನೆಟ್ ಇರೋದ್ರಿಂದ ಅವರು ಬರಲಿಕ್ಕಾಗಲಿಲ್ಲ. ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ನಿಕಟಪೂರ್ವ ಸಂಸದರು DK Suresh ಅಣ್ಣವರು ಕೂಡ, ಪ್ರಸ್ತುತ ಬ್ರಹ್ಮೂಲ್ನ ಅಧ್ಯಕ್ಷರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ, ತಮ್ಮದೇ ಆದಂಥ ರೀತಿಯಲ್ಲಿ ತಮ್ಮ ತನುಮನವನ್ನು ಅರ್ಪಿಸೋದ್ರ ಜೊತೆಗೆ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ಬರಲಿಕ್ಕೆ DK Suresh ಅಣ್ಣವ್ರದ್ದು ಪ್ರಮುಖ ಕಾರಣಕರ್ತರು ಅಂತ ಹೇಳ್ತಾ, ಇವತ್ತು ಬಹಳ ನಮ್ಮ ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು ಕೂಡ ನವೀನ್ ಸರ್ ಅವರು ಕೂಡ ಹಲವಾರು ಸಭೆಗಳನ್ನು, ಬಡಾವಣೆಗಳ ನಾಗರಿಕರ ಸಭೆಗಳನ್ನು, ಗ್ರಾಮಗಳ ಸಭೆಗಳನ್ನು, ಮತ್ತು ದೊಡ್ಡತೋಗೂರು ಪಂಚಾಯಿತಿ, ಕೋನಪ್ಪನಗರ ಪಂಚಾಯಿತಿ, ಉಲ್ಮಂಗಲ ಗ್ರಾಮ ಪಂಚಾಯಿತಿ, ಈ ಎಲ್ಲ ಪಂಚಾಯಿತಿಗಳ ಮುಖಂಡರುಗಳನ್ನ ಸಭೆಗಳನ್ನ ಕರೆದು, ಒಂದು ಪೂರ್ವಭಾವಿ ಸಭೆಗಳನ್ನ ಕರೆದು ಬಹಳ ಅದ್ಭುತವಾಗಿ ಕಾರ್ಯಕ್ರಮವನ್ನು ಈ ಮೂಡಿ ಬರಲಿಕ್ಕೆ, ಯಶಸ್ವಿಗೊಳಿಸಲಿಕ್ಕೆ ಬಹಳ ಕಾರಣಕರ್ತರಾಗಿದ್ದಾರೆ. ನಿಜಕ್ಕೂ ಹೇಳ್ತೀನಿ, ಈ ನಮ್ಮ ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿನಲ್ಲೇ ಇಂಥದ್ದೊಂದು ಕಾರ್ಯಕ್ರಮ ಇದೇ ಪ್ರಪ್ರಥಮ ಬಾರಿಗೆ ಇದೊಂದು ಮೈಲಿಗಲ್ಲು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ಬಂತು. ಹಲವಾರು ಜನರಿಗೆ DK Shivakumar ಸಾಹೇಬರು ಬಂದಂಥ ಎಲ್ಲ ಗಣ್ಯಮಾನ್ಯರು ಖಾತೆಗಳನ್ನ ಕೊಟ್ಟರು. ಮತ್ತು ಬಹುಮಾನ ವಿತರಣಾ ಏನೋ ವಿದ್ಯಾವಂತ ಯುವಕರುಗಳಿಗೆ ಹೆಚ್ಚಿನ ಒಂದು.
ಸರ್, ವಿಶೇಷವಾಗಿ ಕಾವೇರಿ ನೀರನ್ನ ಕಮರ್ಷಿಯಲ್ ಇರೋದನ್ನ ಡೊಮೆಸ್ಟಿಕಲ್ ಕೊಡ್ತೀನಿ ಅಂತಂದ್ರೆ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ನಿಜಕ್ಕೂ ಸರ್ ಅದು ಸರ್ಕಾರದ ತೀರ್ಮಾನಗಳು, ಸಚಿವ ಸಂಪುಟದ ಎಲ್ಲ ಸಚಿವರುಗಳ ತೀರ್ಮಾನಗಳು, ಆ ತೀರ್ಮಾನಗಳಿಗೆ ಪ್ರತಿಯೊಬ್ಬರು ಬದ್ಧರಾಗಿರ್ಬೇಕಾಗ್ತದೆ. ಇವತ್ತು ಸರ್ಕಾರ ಏನು ತೀರ್ಮಾನ ತಗೊಳುತ್ತೋ ಅದನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡೋದ್ರ ಜೊತೆಗೆ ನಾವು ಯಾವ ರೀತಿ ಅದನ್ನು ನಮ್ಮ ಮುಖಂಡರುಗಳಿಗೆ, ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಡಿ.ಕೆ. ಸುರೇಶ್ ಅವ್ರಿಗೆ, ಅದು ನಾಗರಿಕರಿಗೆ ಏನಾದರೂ ಹೊರೆ ಆಗೋಂತಿದ್ದರೆ, ಆ ಥರದ್ದೇನಾದರೂ ಹೊರೆ ಆಗೋಂಥದ್ದಿದ್ದರೆ ನಾವೇ ಹೋಗಿ ಅಹವಾಲನ್ನ ಸಲ್ಲಿಸೋದ್ರ ಜೊತೆಗೆ ಇದನ್ನು ಅದರಲ್ಲೇನಾದರೂ ಮರು ತಿದ್ದುಪಡಿ ಅಥವಾ ಮರು ಸೇರ್ಪಡೆ ಮಾಡಬೇಕಂತ ಇದ್ದರೆ ಅದನ್ನು ತಿದ್ದುಪಡಿ ಮುಖಾಂತರ ಅದನ್ನು ನಾಗರಿಕರಿಗೆ ಅನುಕೂಲಕರವಾಗೋ ರೀತಿಯಲ್ಲಿ ನಾವು ಅದನ್ನು ಅವ್ರ ಗಮನಕ್ಕೆ ತಂದು ಅದನ್ನು ಅನುಕೂಲ ಮಾಡೋ ರೀತಿಯಲ್ಲಿ ನಾವು ಕ್ರಮ ಕೈಗೊಳ್ತೀವಿ.
ಆಮೇಲೆ ಎಲೆಕ್ಟ್ರಾನಿಕ್ ಸಿಟಿನ ವಿಶೇಷವಾಗಿ ಈ ಒಂದು ಭಾಗವನ್ನ ಇಲ್ಲೇ ಒಂದು ಝೋನ್ ಮಾಡ್ತೀವಿ ಅಂತ ಕೂಡ ಆಶ್ವಾಸನೆ ಕೊಟ್ಟರು.
ಹೌದು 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 ಸರ್. ಸರ್, ಈಗಾಗಲೇ ವೇದಿಕೆಯಲ್ಲಿ ಡಿ.ಕೆ. ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿಗಳು ಮತ್ತು ಬೆಂಗಳೂರು ನಗರ ಉಸ್ತುವಾರಿ ಸಚಿವರು ಅವರು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಇವತ್ತು ಏನು ದೊಡ್ಡತೋಗೂರು ಪಟ್ಟಣ ಪಂಚಾಯಿತಿ ನೂತನ ಕಟ್ಟಡ ಅಂತ ಉದ್ಘಾಟನೆ ಮಾಡ್ತಿದ್ದೀವಿ. ಅದು ಬಹುಶಃ ಮುಂದಿನ ದಿನಗಳಲ್ಲಿ ಬೆಂಗಳೂರು ದಕ್ಷಿಣ ಮಹಾನಗರ ಪಾಲಿಕೆ ಕಟ್ಟಡ ಆಗ್ಬೋದು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ನಥಿಂಗ್ ಬಟ್ ಅವರು ಪರೋಕ್ಷವಾಗಿ ಇದು ಕೂಡ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ನಾನು ಸೇರಿಸ್ತೀನಿ ಅಂತಕ್ಕಂಥ ಮಾತನ್ನು ಅವರು ನಮಗೆ ತಿಳಿಸ್ಬಿಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ ಇವನ್ನೆಲ್ಲ ಬೆಂಗಳೂರು ನಗರ ವ್ಯಾಪ್ತಿಗೆ ಬರ್ತಿರ್ತಕ್ಕಂಥದ್ದು ಕೂಡ, ಯಾಕಂದರೆ ಇಷ್ಟು ನಮ್ಮದು ಇದು ಇನ್ನೂ ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿದ್ದೀವಿ. ಎಲೆಕ್ಟ್ರಾನಿಕ್ ಸಿಟಿಯಿಂದ ಬೊಮ್ಮಸಂದ್ರ, ಜಿಗಣಿ, ಅತ್ತಿಬೆಲೆವರೆಗೂ ಈ ಪ್ರದೇಶ ಅಭಿವೃದ್ಧಿಯನ್ನು ಕಂಡಿದೆ. ಬಹುಶಃ ಅಲ್ಲಿವರೆಗೂ ತೆಗೆದುಕೊಂಡ್ರೂ ಕೂಡ ನಿಜಕ್ಕೂ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಅಲ್ಲಿವರೆಗೂ ತೆಗೆದುಕೊಂಡ್ರು ಕೂಡ ಇದು ಏನು ಟ್ಯಾಕ್ಸನ್ನು, ತೆರಿಗೆಯನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬಹಳಷ್ಟು ಅನುಕೂಲಕರ ಆಗೋ ರೀತಿಯಲ್ಲಿ ತೆರಿಗೆ ಹೆಚ್ಚಳ ಕಾಣ್ಬೋದು ಅಂತ ಹೇಳ್ತಾ, ನಿಜಕ್ಕೂ ಇವತ್ತು ಯಾರೆಲ್ಲ ಈ ಒಂದು ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮಕ್ಕೆ, ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಯಾರೆಲ್ಲ ಮುಖಂಡರುಗಳು, ಯಾರೆಲ್ಲ ನಾಗರಿಕ ಬಂಧುಗಳು ಇಲ್ಲಿ ಬಂದಂಥ ಎಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ಮೂಡಿ ಬರಲಿಕ್ಕೆ ಯಾರೆಲ್ಲ ಕಾರಣಕರ್ತರಿದ್ದಾರೆ ಅವ್ರಿಗೂ ಕೂಡ ಮತ್ತು ಪಟ್ಟಣ ಪಂಚಾಯಿತಿ ಅಧಿಕಾರಿ ವರ್ಗದವರು ಕೂಡ ನಾನು ಧನ್ಯವಾದವನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.